ನಮಸ್ಕಾರ, GK Aithal ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ವಿಶೇಷವಾಗಿ ಬೋಂಡಾ ಸೂಪ್ ಮಾಡೋ ವಿಧಾನ ತೋರಿಸ್ಕೊಡ್ತಾ ಇದ್ದೇನೆ. ಭಾಳ ಒಳ್ಳೆಯದಾಗಿರ್ತದೆ. ಇದನ್ನು ಮೊದಲು ಬೋಂಡ ಮಾಡೋ ವಿಧಾನವನ್ನು ನಿಮಗೆ ತೋರಿಸ್ತೇನೆ. ಈಗ ಅದಕ್ಕೆ ಬೇಕಾಗುವ ಪದಾರ್ಥಗಳೆಂದರೆ ಬೋಂಡಕ್ಕೆ ಅರ್ಧ ಕಪ್ ಉದ್ದಿನಬೇಳೆ, ಒಂದು ಸ್ವಲ್ಪ ಕಡಲೆ ಹಿಟ್ಟು, ಮತ್ತು 1 ಸ್ಪೂನು ಕಾಳುಮೆಣಸು, 1 ಸ್ಪೂನು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಿಮಗೆ ಮಾಡೋ ವಿಧಾನವನ್ನು ತೋರಿಸ್ತೇನೆ. ಮೊದಲಿಗೆ ಒಂದು ಸಣ್ಣ ಪಾತ್ರೆಯಲ್ಲಿ ಉದ್ದಿನ ಬೇಳೆನ ಹಾಕ್ಕೊಂಡು ಅದನ್ನು ಒಂದು 40 ನಿಮಿಷ ನೆನೆ ಇಡೋಣ. ಹೀಗೆ ಒಂದು 40 ನಿಮಿಷ ನೆನೆ ಇಡ್ತಿದ್ದೀನಿ ನೋಡಿ. ಈಗ ಅದು ಒಳ್ಳೆ ನೆಂದಿದೆ. ನಾನು ಇದನ್ನು 2-3 ಸತಿ ಚೆನ್ನಾಗಿ ತೊಳೆದು ಈಗ ನಾನು ನೀರನ್ನ ಬಸಿದಿದ್ದೇನೆ ನೋಡಿ. ಈಗ ಈ ರೀತಿ ಅದು ನೆಂದಿರಬೇಕು. ಈಗ ನಾವು ಅದನ್ನು ಗ್ರೈಂಡ್ರಲ್ಲಿ ಹಾಕಿ ರುಬ್ಬೋಣ. ನೋಡಿ, ಈಗ ಎಲ್ಲ ಹಾಕ್ಕೊಂಡಿದ್ದೇನೆ. ಇದಕ್ಕೆ ನೀರು ಜಾಸ್ತಿ ಹಾಕಬಾರ್ದು, ಮತ್ತು ಅವು ಬೋಂಡದ ಅದಕ್ಕೆ ಹಿಟ್ಟು ಬರೋದಿಲ್ಲ. ನೋಡಿ, ಈಗ ಹಿಟ್ಟು ರೆಡಿ ಆಯಿತು. ಈ ರೀತಿ ಆಗಿರಬೇಕು, ಗಟ್ಟಿಯಾಗಿರಬೇಕು. ಈಗ ನೋಡಿ, ಇದನ್ನು ಬೌಲ್ನಲ್ಲಿ ಹಿಟ್ಟನ್ನು ತಗೊಂಡಿದ್ದೇನೆ. ಇದಕ್ಕೆ ಈಗಾಗಲೇ ರೆಡಿ ಮಾಡಿ ಇಟ್ಟಂಥ ಕಾಳು ಮೆಣಸನ್ನು ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದಕ್ಕೆ ಬಾಂಬೆ ರವನ ಸ್ವಲ್ಪ ಸೇರಿಸ್ತಾ ಇದ್ದೇನೆ. ಗರಿ ಗರಿಯಾಗಿ ಬರ್ತದೆ ಇದು ಬಾಂಬೆ ರವೆ ಹಾಕಿದರೆ. ನೋಡಿ, ಇದಕ್ಕೆ ಕಡಲೆ ಹಿಟ್ಟು ಕೂಡ ಹಾಕ್ತಿದ್ದೇನೆ. ಇದನ್ನು ಹಾಕಿದರೆ ಸ್ವಲ್ಪ ಒಳ್ಳೆ ಕಲರ್ ಬರ್ತದೆ ಮತ್ತು ಒಳ್ಳೆ ಟೇಸ್ಟಿಯಾಗಿರ್ತದೆ. ಈಗ ಅದಕ್ಕೆ ಜೀರಿಗೆ ಕೂಡ ಹಾಕ್ಕೊಂಡಿದ್ದೇನೆ. ಈಗ ಟೇಸ್ಟಿಗೆ ಸಾಕಷ್ಟು ಉಪ್ಪು ಕೂಡ ಹಾಕ್ಕೊಂಡಿದ್ದೇನೆ. ಈಗ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸೊಪ್ಪನ್ನ ಹಾಕ್ಕೊಂಡು ಈಗ ನಾವು ಇದನ್ನು ಕೈಯಲ್ಲೇ ಕಲಸೋಣ. ಒಂದು 5 ನಿಮಿಷ ಇದು ಚೆನ್ನಾಗಿ ಕಲಸಿ ನಾನು ನೋಡಿ, ಈಗ ರೆಡಿ ಆಯಿತು. ಇದನ್ನು ಒಂದು ಬದಿಗಿಡೋಣ. ಅದೆಲ್ಲ ಒಟ್ಟಿಗೆ ಹಿಟ್ಟಿನೊಟ್ಟಿಗೆ ಒಂದೇ ಆಗಲಿ. ಈಗ ನಾವು ಒಲೆ ಮೇಲೆ ಬಾಣಲೆ ಇಟ್ಕೊಂಡು ನಿಮಗೆ ಯಾವುದೇ ರೀತಿ ಬ್ರ್ಯಾಂಡ್ ಎಣ್ಣೆ ಆಗ್ಬೋದು, ಮೀಡಿಯಮ್ ಉರಿಲಿ ನಾವು ಅದನ್ನು ಇಟ್ಟಿದ್ದೇನೆ. ಈಗ ನೋಡಿ, ಒಂದು 5 ನಿಮಿಷದ ನಂತರ ರೆಡಿ ಆಯಿತು ನೋಡಿ. ಇದು ಹಿಟ್ಟು ಈ ರೀತಿ ಗಟ್ಟಿಯಾಗಿರಬೇಕು. ಈಗ ನಾವು ಅದನ್ನು ಬೋಂಡ ಒಂದೊಂದಾಗೆ ಬಿಡುವ. ಈಗ ಎಣ್ಣೆ ಕಾದಿದೆ, ನಾನು ಅದನ್ನು ಒಂದೊಂದಾಗಿ ಬಿಡ್ತಾ ಇದ್ದೇನೆ. ಇದನ್ನು ನಾವು ತುಂಬ ದೊಡ್ಡ ಸೈಜ್ ಏನು ಬೇಕಾದರೆ ಬಿಡ್ಬೋದು. ನಾನೀಗ ಸಣ್ಣ ಸಣ್ಣ ಸೈಜ್ನಲ್ಲಿ ಬಿಡ್ತಾ ಇದ್ದೇನೆ. ಹೋಟೆಲ್ಗಳಲ್ಲಾದರೆ ಭಾರಿ ದೊಡ್ಡ ಸೈಜಲ್ಲಿ ಮಾಡ್ತಾರೆ. ಈಗ ಒಂದು 2 ನಿಮಿಷದ ನಂತರ ನಾನು ಅದನ್ನು ನಿಧಾನವಾಗಿ ಫ್ರೈ ಮಾಡ್ಕೋತಾ ಇದ್ದೇನೆ. ಭಾಳ ಒಳ್ಳೆ ರುಚಿಯಾಗಿ ಬರ್ತದೆ. ಹಿಟ್ಟೇನೋ ನೀರಾಗಿದ್ದರೆ ಎಣ್ಣೆ ತುಂಬ ಹಿಟ್ಟು ಕುಡಿತದೆ. ಈಗ ನೋಡಿ, ಇದು ಅರ್ಧ ಬೆಂದಿದೆ. ಈಗ ಅದನ್ನು ನಾನು ನನ್ನ ಪಾತ್ರೆಗೆ ಅದನ್ನು ಹಾಕ್ಕೊಳ್ತೇನೆ. ನೋಡಿ, ಲೈಕ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ನೋಡಿ, ಇದನ್ನು ಜಾರ ಪಾತ್ರೆಯಲ್ಲಿ ಹಾಕ್ತಾ ಇದ್ದೇನೆ. ಉಳಿದ ಹಿಟ್ಟನ್ನು ಕೂಡ ನಾನೀಗ ಬಿಡ್ತಾ ಇದ್ದೇನೆ. ಇದು ನಾವು ಬೇಯಿಸುವಾಗ ದೊಡ್ಡ ಉರಿಲಿದ್ರೂ ಪರವಾಗಿಲ್ಲ, ಒಳಗೆಲ್ಲ ಚೆನ್ನಾಗಿ ಬೇಯ್ತದೆ, ಅದನ್ನು ಯೋಚನೆ ಮಾಡಲಿಕ್ಕಿಲ್ಲ. ನೋಡಿ, ಈಗ ಇದು ಅರ್ಧ ಬೆಂದಿದೆ. ಇದನ್ನು ನಾನು ಕೂಡ ಜಾರ ಪಾತ್ರೆ ಹಾಕ್ಕೊಳ್ತಿದ್ದೇನೆ. ಈಗ ಒಂದು 5 ನಿಮಿಷ ಎಣ್ಣೆ ಕಾಯಲಿಕ್ಕೆ ಬಿಡೋಣ. ಈಗ ನೋಡಿ, ಎಣ್ಣೆ 5 ನಿಮಿಷ ನಂತರ ಚೆನ್ನಾಗಿ ಕಾದಿದೆ. ಈಗ ನಾನು ಅದಕ್ಕೆ ಎಲ್ಲ ಬೋಂಡನ ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ನಾವು ಒಂದು 5 ನಿಮಿಷ ಚೆನ್ನಾಗಿ ಕಾಯಿಸ್ಕೊಳ್ಳುವ. ಒಳ್ಳೆ ಗೋಲ್ಡನ್ ಕಲರ್ ಬರ್ತದೆ. ಇದಕ್ಕೆ ಒಂದು ಸೂಪ್ನ ರೆಡಿ ಮಾಡೋ ವಿಧಾನ ಈಗ ಮುಂದೆ ನಿಮಗೆ ತೋರಿಸ್ತೇನೆ. ಈಗ ನೋಡಿ, ಬೋಂಡ ಒಂದು ಹಂತಕ್ಕೆ ಬಂದಿದೆ. ಈಗ ಈ ರೀತಿ ನಾವು ಮೇಲೆ ಕೆಳಗೆ ಮಾಡ್ಕೊಳ್ತಾ ಇರಬೇಕು. ಈಗ ನೋಡಿ, ಬೋಂಡ ರೆಡಿ ಆಯಿತು. ಇದು ನಾನೀಗ ಎಲ್ಲ ತೆಗೆದಿಟ್ಕೊಳ್ತಾ ಇದ್ದೇನೆ. ಈಗ ನಿಮಗೆ ಸೂಪ್ ಮಾಡುವ ವಿಧಾನವನ್ನು ಈಗ ನಿಮಗೆ ತೋರಿಸ್ತೇನೆ. ನೋಡಿ, ಇದಕ್ಕೆ ಒಂದು ಅರ್ಧ ಕಪ್ಪು ಹೆಸರುಬೇಳೆ, ಒಂದು ಕಾಲು ಕಪ್ಪು ಹುರಿಗಡಲೆ, ಸ್ವಲ್ಪ ತೆಂಗಿನ ತುರಿ, ಖಾರಕ್ಕೆ ಹಸಿಮೆಣಸು 3, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಟ್ಟದ್ದು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಮಸಾಲೆಗೆ ಎಲ್ಲ ಬೇಕಾಗುವ ಪದಾರ್ಥಗಳನ್ನು ನಿಮ್ಗೆ ತೋರಿಸ್ತೇನೆ. ಸಾಸಿವೆ 1 ಸ್ಪೂನು, ಅರ್ಧ ಸ್ಪೂನು ಕಾಳುಮೆಣಸು, ಸ್ವಲ್ಪ ಅರಿಶಿನ, ಜೀರಿಗೆ ಮತ್ತು ಉದ್ದಿನಬೇಳೆ, ಒಂದು ಒಣಮೆಣಸಿನಕಾಯಿನ ಎರಡನ್ನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಸ್ವಲ್ಪ ಶುಂಠಿ ಮತ್ತು ಕರಿಬೇವು ಸೊಪ್ಪು ಕೂಡ ರೆಡಿ ಮಾಡಿಕೊಂಡಿದ್ದೇನೆ. ಈಗ ನಾನೀಗ ಒಂದು ಸಣ್ಣ ಪಾತ್ರೆಯಲ್ಲಿ ಹೆಸರುಬೇಳೆನ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ 3 ಸತಿ ತೊಳೆದು ನಾವಿದನ್ನು ಮೀಡಿಯಮ್ ಉರಿಲಿ ಸ್ಟವ್ ಮೇಲೆ ಬೇಯಿಸ್ಲಿಕ್ಕೆ ಇಡೋಣ. ನೋಡಿ, ಈಗ ನಾನು ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೇನೆ. ಈಗ ಅದೊಂದು 25 ನಿಮಿಷ ಚೆನ್ನಾಗಿ ಬೇಯಬೇಕು. ಈಗ ಅದನ್ನು ಮುಚ್ಚಿಡೋಣ. ಈಗ ಅದಕ್ಕಾಗುವ ಮಸಾಲೆನ ನಾನು ನಿಮಗೆ ಮಾಡುವ ವಿಧಾನ ತೋರಿಸ್ತಾ ಇದ್ದೇನೆ. ನೋಡಿ, ಇದಕ್ಕೆ ತೆಂಗಿನ ತುರಿ, ಒಂದು ಸ್ವಲ್ಪ ಹುರಿಗಡಲೆ, ಸ್ವಲ್ಪ ಕಾಳು ಮೆಣಸು, ಜೀರಿಗೆ 1 ಸ್ಪೂನು, ಖಾರಕ್ಕೆ ಹಸಿಮೆಣಸು, ಖಾರ ಜಾಸ್ತಿ ಬೇಕಾದರೆ ನೀವು ಹಾಕೋಬೋದು. ಈಗ ಕೊತ್ತಂಬರಿ ಸೊಪ್ಪು, ಸ್ವಲ್ಪವೇ ಸ್ವಲ್ಪ ನೀರು ಹಾಕ್ಕೊಂಡು ನಾನೀಗ ಇದನ್ನು ಗ್ರೈಂಡರ್ ಮಾಡ್ಕೊಳ್ತಾ ಇದ್ದೇನೆ. ಈಗ ನೋಡಿ, ಕೊನೆಯದಾಗಿ ಅದಕ್ಕೆ ಸ್ವಲ್ಪ ಶುಂಠಿನ ಕೂಡ ಬೆರೆಸ್ಕೊಳ್ತಾ ಇದ್ದೇನೆ. ಇದೀಗ ಗ್ರೈಂಡರ್ ಮಾಡಿ ರೆಡಿ ಆಯಿತು. ನೋಡಿ, ಈ ರೀತಿ ಅದು ಮಸಾಲೆ ರೆಡಿಯಾಗಿರಬೇಕು. ಈಗ ನಾವು ಹೆಸರುಬೇಳೆ ಬೆಂದಿದೆ ನೋಡಿ. ಇದಕ್ಕೆ ನಾವೀಗ ರೆಡಿ ಮಾಡಿಟ್ಟಂಥ ಮಸಾಲೆನ ಹಾಕ್ಕೊಳ್ತಾ ಇದ್ದೇನೆ. ನಿಧಾನವಾಗಿ ಮೀಡಿಯಮ್ ಉರಿಲಿ ನಾವು ಇದನ್ನು ಬೇಯಿಸ್ಕೋಬೇಕು. ಈಗ ಅದನ್ನು ಮಸಾಲೆಯ ನೀರನ್ನು ಕೂಡ ಸ್ವಲ್ಪ ತೊಳೆದು ಅದಕ್ಕೆ ಹಾಕ್ತಾ ಇದ್ದೇನೆ. ಈಗ ಅದನ್ನು ನಾನು ಕಲಿಸ್ಕೊಳ್ತಾ ಇದ್ದೇನೆ. ಈಗ ಸ್ವಲ್ಪ ದಪ್ಪವಾಗಿ ಕಾಣ್ತಾ ಇದೆ. ಇನ್ನೊಂದು ಸ್ವಲ್ಪ ನೀರನ್ನು ನಾನು ಬೆರೆಸ್ಕೊಳ್ತಾ ಇದ್ದೇನೆ. ಇದು ಬೋಂಡಕ್ಕೆ ಭಾಳ ಒಳ್ಳೆ ಟೇಸ್ಟಾಗಿ ಬರ್ತದೆ. ನಿಮ್ಮ ಮನೆಯಲ್ಲಿ ಮಾಡಿ ಕಮೆಂಟಲ್ಲಿ ತಿಳಿಸಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ನಷ್ಟು ಈಗ ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಹುಳಿಗೆ ಒಂದು ಲಿಂಬೆಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಲಿಂಬೆಹಣ್ಣ ಹಿಂಡ್ಕೊಳ್ತಾ ಇದ್ದೇನೆ.
ಈಗ ನಾವು ಚೆನ್ನಾಗಿ ದೊಡ್ಡ ಉರಿಲಿ ಬೇಯಿಸ್ಕೊಳ್ಳೋಣ. ಇದು ನೋಡಿ, ಸೂಪ್ ಕುದೀತಾ ಇದೆ. ಇದನ್ನು ನಾವೀಗ ತೆಗೆದಿಟ್ಕೊಳ್ಳೋಣ. ಈಗ ಇದಕ್ಕೊಂದು ಒಗ್ಗರಣೆ ಕೂಡ ನಿಮಗೆ ಮಾಡೋ ರೀತಿಯನ್ನು ತೋರಿಸ್ತೇನೆ. ಸಣ್ಣ ಉರಿಲಿ ಒಗ್ಗರಣೆ ಸೌಟನ್ನ ಇಟ್ಕೊಂಡು ಅದಕ್ಕೆ 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೇನೆ. ಯಾವುದೇ ರೀತಿ ಯಾವುದೇ ಬ್ರ್ಯಾಂಡೆಡ್ ಎಣ್ಣೆ ಆಗ್ಬೋದು. ನಾವು ಅದಕ್ಕೆ ಈಗ 1 ಸ್ಪೂನು ಸಾಸಿವೆ ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಒಂದು ಅರ್ಧ ಸ್ಪೂನ್ ಉದ್ದಿನಬೇಳೆ, ಅರ್ಧ ಸ್ಪೂನು ಜೀರಿಗೆ. ಈಗ ಉರಿನ ನಿಲ್ಲಿಸ್ತಾ ಇದ್ದೇನೆ, ಯಾಕೆಂದರೆ ಚಟಪಟ ಅಂತ ಇದೆ. ಈಗ ಅದಕ್ಕೆ ಕಟ್ ಮಾಡಿಟ್ಟಂಥ ಒಣಮೆಣಸು ಮತ್ತು ಕರಿಬೇವು ಸೊಪ್ಪು ಹಾಕ್ಕೊಳ್ತೇನೆ. ಲೈಟಾಗಿ ಈಗ ಕೆಂಪಾಗಬೇಕದು. ಈಗ ನೋಡಿ, ಒಗ್ಗರಣೆ ರೆಡಿ ಆಯಿತು. ಇದನ್ನು ನಾವು ಈಗ ತೆಗೆದು ಬಿಡೋಣ. ತುಂಬ ಚೆನ್ನಾಗಿ ಬಂದಿದೆ ಒಗ್ಗರಣೆ. ಈಗ ನೋಡಿ, ಕೊನೆಯದಾಗಿ ನಿಮಗೆ ಸೂಪ್ನ ತೋರಿಸ್ತಾ ಇದ್ದೇನೆ. ನೋಡಿ, ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಕಟ್ಟಿಟ್ಟದನ್ನು ಹಚ್ಚಿಟ್ಟದನ್ನು ಹಾಕ್ಕೊಂಡಿದ್ದೇನೆ. ಈಗ ಒಗ್ಗರಣೆ ಕೂಡ ಹಾಕ್ಕೊಳ್ತಾ ಇದ್ದೇನೆ. ಭಾಳ ಒಳ್ಳೆ ಟೇಸ್ಟ್ ಆಗಿಬಿಡ್ತದೆ. ನೋಡಿ, ಸೂಪ್ ರೆಡಿ ಆಯ್ತು. ಒಳ್ಳೆ ಘಮ ಘಮ ಬರ್ತದೆ. ಈಗ ನಾವು ಒಂದು ಸಣ್ಣ ಬೌಲ್ನಲ್ಲಿ ಈಗಾಗಲೇ ರೆಡಿ ಮಾಡಿಟ್ಟಂಥ ಬೋಂಡನ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ನಾವು ಈಗ ರೆಡಿ ಮಾಡಿಟ್ಟಂಥ ಸೂಪ್ನ ಕೂಡ ನಾನು ಒಂದು 2-3 ಸೋಟ್ ಹಾಕ್ತಾ ಇದ್ದೇನೆ. ಒಂದು 2 ನಿಮಿಷ ನಂತರ ನಾವು ಇದನ್ನು ಸೇವಿಸ್ಬೋದು, ಇಲ್ಲಾಂದರೆ 1 ನಿಮಿಷ ನಂತರ ಸೇವಿಸ್ಬೋದು. ಒಳ್ಳೆ ಮೃದುವಾಗಿ ಬಂದಿದೆ ನೋಡಿ. ಬೋಂಡಾ ಸೂಪ್ ಭಾಳ ಒಳ್ಳೆ ರುಚಿಯಾಗಿರ್ತದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.